ಕನ್ನಡ ನಾಡಿನ ಮಹಾಜನತೆಗೆ ನಿಮ್ಮ ಮನೆಯ ಮಗ ಸೋಮಶೇಖರ್ ಮಹಾದೇವಪ್ಪ ಕೊತ್ತಂಬರಿ, ವಕೀಲರು ಹಾನಗಲ್, ಅಧ್ಯಕ್ಷರು ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಮಾಡುವ ಅನಂತ ಅನಂತ ನಮನಗಳು. ಬಂಧುಗಳೇ, ಇವತ್ತು ಉತ್ತರ ಕರ್ನಾಟಕದ ಮಹತ್ವಾಕಾಂಕ್ಷಿ ಕುಡಿಯುವ ನೀರಿನ ಯೋಜನೆಯಾಗಿರ್ತಕ್ಕಂಥ ವರದಾ ಬೇಡ್ತಿ ನದಿ ಜೋಡಣೆ ಏನಿದೆ, ಸುಮಾರು ಏಳು ಜಿಲ್ಲೆಗೆ ಕುಡಿಯುವ ನೀರನ್ನು ಪೂರೈಸ್ತಕ್ಕಂಥ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಆಗಿದೆ. ಇದು ರೈತರಿಗೆ ವರದಾನವಾಗ್ತಕ್ಕಂಥ ಯೋಜನೆಯಾಗಿದೆ. ಕಾರವಾರ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಮಳೆಗಾಲದಲ್ಲಿ ಸುಮಾರು ಇನ್ನೂರು ಟಿ ಎಂ ಸಿ ನೀರು ಸಮುದ್ರದ ಪಾಲಾಗ್ತಾ ಇದೆ. ಈ ನೀರು ಬೇಡ್ತಿ ಹಳ್ಳ, ಪಟ್ಟದ ಹಳ್ಳ, ಅಘನಾಶಿನಿ ಹೊಳೆ ಮತ್ತು ಶರಾವತಿ ಹೊಳೆ, ಇವೆಲ್ಲ ಹೊಳೆಗಳು ಕೂಡ ಮಳೆಗಾಲದಲ್ಲಿ ಸಮೃದ್ಧವಾಗಿ ಹರಿದು ಸಮುದ್ರವನ್ನು ಸೇರ್ತಾ ಇದೆ. ಈ ಸಮುದ್ರವನ್ನು ಸೇರ್ತಕ್ಕಂಥ ನೀರನ್ನು ತಡೆ ಹಿಡಿದು ಮಾನವನಿಗೆ ಕುಡಿಯಲಿಕ್ಕೆ ಅತ್ಯಂತ ಶುದ್ಧವಾದಂಥ ನೀರು, ಈ ನೀರಿನ ಸದ್ಬಳಕೆ ಆಗಬೇಕು ಅಂದರೆ ಇಡೀ ಸಮಗ್ರ ಹಾವೇರಿ ಜಿಲ್ಲೆ, ಗದಗ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆಗೆ ಅತ್ಯಂತ ಶುದ್ಧ ಕುಡಿಯುವ ನೀರು ಮತ್ತು ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಅಮೂಲ್ಯವಾದಂಥ ಈ ನೈಸರ್ಗಿಕ ಸಂಪತ್ತನ್ನು ಇವತ್ತು ಸದ್ಬಳಕೆ ಮಾಡಿಕೊಳ್ಬೇಕಾಗಿದೆ. ಈ ಯೋಜನೆಗೆ ಕಾರವಾರ ಜಿಲ್ಲೆಯ ಎಲ್ಲ ರಾಜಕೀಯ ನೇತಾರರು ಕೂಡ ಇವತ್ತು ಯೋಜನೆ ಅನುಷ್ಠಾನಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಈ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಇವತ್ತು ಮನವಿಯನ್ನು ಸಲ್ಲಿಸಿದ್ದಾರೆ. ಆದರೆ ಈ ಯೋಜನೆಯ ಅನುಕೂಲವನ್ನು ಪಡಿತಕ್ಕಂಥ ಹಾವೇರಿ, ಗದಗ್, ರಾಯಚೂರು, ಕೊಪ್ಪಳ ಜಿಲ್ಲೆಯ ಎಲ್ಲ ರಾಜಕೀಯ ನೇತಾರರು ಕೂಡ ಇವತ್ತು ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥ ಹೋರಾಟಕ್ಕೆ ಇಳಿಬೇಕಾಗಿದೆ. ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ನೀರಾವರಿ ಮಂತ್ರಿಗಳಿಗೆ ಇವತ್ತು ಸನ್ಮಾನ್ಯ ದಿವಂಗತ ವಾಜಪೇಯಿಯವರ ಕನಸಾಗಿರ್ತಕ್ಕಂಥ ರಾಷ್ಟ್ರೀಯ ನದಿ ಜೋಡಣೆ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಆ ಯೋಜನೆಯಲ್ಲಿ ಕೂಡ ಇವತ್ತು ಈ ರಾಜ್ಯದ ಏಕೈಕ ನದಿ ವರದಾ ಬೇಡ್ತಿ ನದಿ ಜೋಡಣೆ ಕೂಡ ಘೋಷಣೆಯಾಗಿದೆ. ಈ ಯೋಜನೆ ಜಾರಿಯಾಗಲಿಕ್ಕೆ, ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಎಲ್ಲ ರಾಜಕೀಯ ನೇತಾರರು ಕೂಡ ಪಕ್ಷಾತೀತವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಬೇಕು, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆಯನ್ನು ಮಾಡಬೇಕು ಅಂಥೇಳಿ ನಾನು ಈ ಮೂಲಕ ಈ ನಾಡಿನ ಎಲ್ಲ ರಾಜಕೀಯ ನೇತಾರರಲ್ಲಿ, ಸಾರ್ವಜನಿಕ ಸಂಘ ಸಂಸ್ಥೆಗಳಲ್ಲಿ, ಅನ್ನದಾತರ ಸಂಸ್ಥೆಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಧನ್ಯವಾದ.